ಪ್ರಿಯರೇ, ಅನೇಕ ಸಂದರ್ಭಗಳಲ್ಲಿ ನಮ್ಮ ಪರಿಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅರ್ಥ ಆಗಲ್ಲ, ಯಾವ ಕಡೆ ಹೋಗ್ಬೇಕು ಗೊತ್ತಾಗಲ್ಲ, ಏನ್ ಮಾಡ್ಬೇಕು ಅನ್ನೋ ವಿಷಯ ನಮಗೆ ಅರ್ಥ ಆಗೋದಿಲ್ಲ ಪ್ರಿಯರೇ. ಒಂದು ಗೊಂದಲದ ವಾತಾವರಣದಲ್ಲಿ ನಾವು ನಿಂತ್ಕೊಂಡು ಬಿಡ್ತೇವೆ ಪ್ರಿಯರೇ. ಆ ಸಮಯದಲ್ಲಿ ನಮಗೆ ಅನಿಸುತ್ತೆ ಅಲ್ವಾ, ಯಾರಾದ್ರೂ ಈ ಸಮಯದಲ್ಲಿ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾರಾದ್ರೂ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ಅಲ್ವಾ? ಪ್ರೀತಿಯ ದೇವರ ಮಕ್ಕಳೇ, ನಮಗೆ ಯಾವಾಗ್ಲೂ ಕೂಡ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡ್ಲಿಕ್ಕೆ, ಒಂದು ಒಳ್ಳೆಯ ಆಲೋಚನೆಯನ್ನು ಹೇಳಲಿಕ್ಕೆ ಯಾವಾಗ್ಲೂ ಕೂಡ ಒಬ್ಬ ವ್ಯಕ್ತಿ ಸಿದ್ಧವಾಗಿರ್ತಾನೆ ಪ್ರಿಯರೇ. ಆತನು ಯಾರು ಅಂದ್ರೆ ನನ್ನ ನಿನ್ನ ಸೃಷ್ಟಿಗೆ ಕಾರಣನಾಗಿರುವ ದೇವರು ಪ್ರಿಯರೇ. ಕೀರ್ತನೆಗಳ ಪುಸ್ತಕ 32ನೇ ಅಧ್ಯಾಯ 8ನೇ ವಚನದಲ್ಲಿ ದೇವರು ಹೇಳ್ತಾರೆ, ನಿನಗೆ ಉಪದೇಶಿಸಿ ನಡೆಯಬೇಕಾದ ಮಾರ್ಗವನ್ನ ತಿಳಿಸುವೆನು, ನಿನ್ನನ್ನು ಕಟಾಕ್ಷಿಸಿ ಆಲೋಚನೆ ಹೇಳುವೆನು ಎಂಬುದಾಗಿ ಅಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ದೇವರು ಆತನ ಸೃಷ್ಟಿಗಳಾಗಿರುವ ನಮಗೆ, ಆತನ ಮಕ್ಕಳಾಗಿರುವ ನಮಗೆ ಯಾವಾಗ್ಲೂ ಕೂಡ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡ್ಲಿಕ್ಕೆ ಆತನು ಯಾವಾಗ್ಲೂ ಕೂಡ ಸಿದ್ಧವಾಗಿ ಇದ್ದಾನೆ ಪ್ರಿಯರೇ. ಆದ್ರೆ ನಾವು ಮಾತ್ರ ಆ ದೇವಾದಿ ದೇವನ ಮಾರ್ಗದರ್ಶನವನ್ನ ಪಕ್ಕದಲ್ಲಿಟ್ಟು ಮನುಷ್ಯರ ಮಾರ್ಗದರ್ಶನಕ್ಕಾಗಿ ಎದುರು ನೋಡುವಂತ ಪ್ರಯತ್ನವನ್ನ ಮಾಡ್ತೇವೆ. ಅನೇಕ ಸಂದರ್ಭಗಳಲ್ಲಿ ಮನುಷ್ಯರು ಮಾಡುವಂತಹ ಮಾರ್ಗದರ್ಶನ ನಮಗೆ ಒಳ್ಳೆಯದಕ್ಕಿಂತ ಕೆಟ್ಟದ್ದನ್ನೇ ಹೆಚ್ಚಾಗಿ ಮಾಡಿಬಿಡುತ್ತೆ ಪ್ರಿಯರೇ. ಹಾಗಾಗಿ ನಮ್ಮ ಜೀವಿತವನ್ನ ದೇವರಿಗೆ ಒಪ್ಪಿಸಿಕೊಟ್ಟು, ದೇವರೇ ನನ್ನ ಜೀವನದಲ್ಲಿ ನಿನ್ನ ಮಾರ್ಗದರ್ಶನವನ್ನ ಅನುಗ್ರಹ ಮಾಡು ದೇವರೇ ಎಂಬುದಾಗಿ ನಾವು ಮೊರೆ ಇಡುವುದಾದ್ರೆ ಖಂಡಿತವಾಗ್ಲೂ ಆತನು ತನ್ನ ಮಾರ್ಗದರ್ಶನವನ್ನ ನಮಗೆ ಅನುಗ್ರಹಿಸ್ತಾನೆ ಪ್ರಿಯರೇ. ನಾವು ಆತನ ಮಾರ್ಗದರ್ಶನದಲ್ಲಿ ನಡೆಯುವುದಾದರೆ ಒಂದು ಸುರಕ್ಷಿತವಾಗಿರುವ ಒಂದು ಉನ್ನತವಾದ ಜೀವಿತವನ್ನ ಜೀವಿಸಲಿಕ್ಕೆ ಸಾಧ್ಯ ಪ್ರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಆತನ ಚಿತ್ತಕ್ಕೆ ಒಪ್ಪಿಸಿಕೊಡುವುದಾದ್ರೆ ಖಂಡಿತವಾಗ್ಲೂ ಆತನು ನಮಗೆ ತನ್ನ ಮಾರ್ಗದರ್ಶನವನ್ನ ಅನುಗ್ರಹಿಸ್ತಾನೆ. ಆದ್ರೆ ಆತನು ಯಾವ ವಿಧಾನಗಳಲ್ಲಿ ತನ್ನ ಮಾರ್ಗದರ್ಶನವನ್ನ ಅನುಗ್ರಹಿಸ್ತಾನೆ ಎಂಬುವಂತ ವಿಷಯವನ್ನ ನಾವು ತಿಳಿದುಕೊಳ್ಳೋದು ಬಹಳಷ್ಟು ಪ್ರಾಮುಖ್ಯವಾಗಿರುವಂತ ವಿಷಯ ಪ್ರಿಯರೇ. ಹೌದು, ದೇವರು ಕೆಲವೊಂದು ಪದ್ಧತಿಗಳ ಮೂಲಕ, ಕೆಲವೊಂದು ವಿಧಾನಗಳ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡ್ತಾನೆ, ತನ್ನ ಮಾರ್ಗದರ್ಶನವನ್ನ ನಮಗೆ ಕೊಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಒಂದು ವೇಳೆ ದೇವರು ನಮಗೆ ಮಾರ್ಗದರ್ಶನ ಮಾಡುವಂತಹ ಪದ್ಧತಿಗಳು ಅಥವಾ ವಿಧಾನಗಳು ನಮಗೆ ಗೊತ್ತಿಲ್ಲದೆ ಹೋದ್ರೆ, ಆತನು ನಮಗೆ ಮಾರ್ಗದರ್ಶನ ಮಾಡಿದ್ರೂ ಕೂಡ ನಾವು ಗ್ರಹಿಸೋದಕ್ಕೆ ಸಾಧ್ಯವಾಗುವುದಿಲ್ಲ ಪ್ರಿಯರೇ. ಹಾಗಾಗಿ ದೇವರು ಮಾರ್ಗದರ್ಶನ ಮಾಡುವ ಪದ್ಧತಿಗಳ ಕುರಿತಾಗಿ ನಾವು ತಿಳಿದುಕೊಳ್ಳೋದು ಬಹಳಷ್ಟು ಪ್ರಾಮುಖ್ಯವಾಗಿರುವಂತಹ ವಿಷಯ ಪ್ರಿಯರೇ. ಮೊದಲನೇದಾಗಿ ದೇವರು ತನ್ನ ಮಾತುಗಳ ಮೂಲಕ, ಅಂದ್ರೆ ಬೈಬಲ್ನಲ್ಲಿ ಇರುವಂತಹ ಆತನ ಮಾತುಗಳ ಮೂಲಕವಾಗಿ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾರೆ. ತನ್ನ ಮಾರ್ಗದರ್ಶನವನ್ನ ಬೈಬಲ್ನಲ್ಲಿ ಬರೆಯಲ್ಪಟ್ಟ ಮಾತುಗಳ ಮೂಲಕ ನಮಗೆ ಅನುಗ್ರಹಿಸ್ತಾರೆ ಪ್ರಿಯರೇ.
ಎರಡನೇದಾಗಿ, ನಮ್ಮಲ್ಲಿ ವಾಸ ಮಾಡುತ್ತಿರುವ ದೇವರಾತ್ಮನ ಮೂಲಕವಾಗಿ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾರೆ. ದೇವರಾತ್ಮನ ಮೂಲಕವಾಗಿ ದೇವರು ನಮಗೆ ತನ್ನ ಮಾರ್ಗದರ್ಶನವನ್ನ ಅನುಗ್ರಹಿಸ್ತಾರೆ. ಮೂರನೇದಾಗಿ, ನಮಗೆ ಆಗಾಗ ಕನಸುಗಳು ಬರ್ತಾ ಇರುತ್ತಲ್ವಾ, ಆ ಕನಸುಗಳ ಮೂಲಕವಾಗಿ ಕೂಡ ದೇವರು ನಮ್ಮೊಂದಿಗೆ ಮಾತನಾಡ್ತಾರೆ. ತನ್ನ ಮಾರ್ಗದರ್ಶನವನ್ನ ಕನಸುಗಳ ಮೂಲಕವಾಗಿ ನಮಗೆ ಅನುಗ್ರಹಿಸ್ತಾರೆ. ನಾಲ್ಕನೇದಾಗಿ, ದೇವರು ನಮಗೆ ದರ್ಶನಗಳನ್ನ ಅನುಗ್ರಹಿಸ್ತಾರೆ. ಆ ದರ್ಶನಗಳ ಮೂಲಕವಾಗಿಯೂ ಕೂಡ ನಮಗೆ ಮಾರ್ಗದರ್ಶನವನ್ನ ಮಾಡ್ತಾರೆ. ಐದನೇದಾಗಿ, ದೇವರು ತನ್ನ ಮಕ್ಕಳನ್ನ, ತನ್ನ ದಾಸರನ್ನ ಆರಿಸಿಕೊಂಡು ಆ ತನ್ನ ದಾಸರ ಮೂಲಕವಾಗಿಯೂ ಕೂಡ ನಮ್ಮೊಟ್ಟಿಗೆ ಮಾತನಾಡ್ತಾರೆ. ತನ್ನ ಮಾರ್ಗದರ್ಶನವನ್ನ ಅವರ ಮೂಲಕವಾಗಿ ನಮಗೆ ಅನುಗ್ರಹಿಸ್ತಾರೆ. ಪ್ರಿಯರೇ, ದೇವರ ನಾಮಕ್ಕೆ ಸ್ತೋತ್ರ. ಈ 5 ಪದ್ಧತಿಗಳ ಮೂಲಕ ಅಥವಾ ವಿಧಾನಗಳ ಮೂಲಕ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾರೆ, ತನ್ನ ಮಾರ್ಗದರ್ಶನವನ್ನ ನಮಗೆ ಅನುಗ್ರಹಿಸ್ತಾರೆ. ಪ್ರಿಯರೇ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾಗಿ ದೇವರು ತನ್ನ ಮಾರ್ಗದರ್ಶನವನ್ನ ಅನುಗ್ರಹಿಸುವ ಈ 5 ವಿಧಾನಗಳನ್ನ ನಾವು ಚೆನ್ನಾಗಿ ತಿಳಿದುಕೊಂಡು ಆ ಮೂಲಕ ದೇವರ ಮಾರ್ಗದರ್ಶನವನ್ನ ಗ್ರಹಿಸಿ ಆ ಮಾರ್ಗದಲ್ಲಿ ನಡೆಯುವುದಾದ್ರೆ ಒಂದು ಸುರಕ್ಷಿತವಾಗಿರುವ ಒಂದು ಉನ್ನತವಾದ ಜೀವಿತವನ್ನ ನಾವು ಜೀವಿಸಲಿಕ್ಕೆ ಸಾಧ್ಯ ಪ್ರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂತ ಕೃಪೆಯನ್ನ ದೇವರು ನಮ್ಮೆಲ್ಲರಿಗೂ ಕೂಡ ಅನುಗ್ರಹಿಸಲಿ. ಪ್ರಿಯರೇ, ಈ ಸಂದೇಶ ನಿಮಗೆ ಆತ್ಮಿಕವಾಗಿ ಪ್ರಯೋಜನಕರವಾಗಿದ್ರೆ ಈ ಸಂದೇಶವನ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ದೇವರು ತನ್ನ ಮಾರ್ಗದರ್ಶನವನ್ನ ಅನುಗ್ರಹಿಸುವ ಈ 5 ವಿಧಾನಗಳ ಮೂಲಕವಾಗಿ ಇನ್ನೂ ಹೆಚ್ಚಾದ ಮಾಹಿತಿ ನೀವು ತಿಳ್ಕೊಳ್ಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ನೀವು ನೋಡುವಂತ ಪ್ರಯತ್ನ ಮಾಡಿ. ಈ ಸಂದೇಶದಲ್ಲಿ ಸುಮಾರು 40 ನಿಮಿಷಗಳ ಕಾಲ ಈ 5 ಪದ್ಧತಿಗಳನ್ನ ನಾನು ವಿವರವಾಗಿ ವಿವರಿಸುವಂತ ಪ್ರಯತ್ನವನ್ನು ಮಾಡಿದ್ದೇನೆ. ಈ ಸಂದೇಶ ಖಂಡಿತವಾಗ್ಲೂ ನಿಮಗೆ ಪ್ರಯೋಜನಕರವಾಗಿರುತ್ತೆ. ವಿಡಿಯೋ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಲಿಂಕ್ ನ ಮೂಲಕವಾಗಿ ನೀವು ಈ ಸಂದೇಶವನ್ನ ನೋಡ್ಬೋದು. ಪ್ರಿಯರೇ, ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ದೇವರ ಚಿತ್ತವಾದರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ದೇವಾದಿ ದೇವನ ಪ್ರೀತಿ, ಕೃಪೆ, ಅನ್ಯೋನ್ಯತೆ ನಮ್ಮೆಲ್ಲರ ಸಂಗಡ ಇರಲಿ. ಆಮೇನ್. ಎಲ್ಲರಿಗೂ ಶಲೋಮ್.